ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಬರುವ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘ ಈ ಒಂದು ಚುನಾವಣೆ ನಿಮಿತ್ತ ಪೂರ್ವ ಸ- ಭಾವಿ ಸಭೆಯನ್ನ ಹುಕ್ಕೇರಿಯ ಎಲ್ಲ ಹುಕ್ಕೇರಿ ಪೂರ ನಗರದ ಎಲ್ಲ ಎಲ್ಲ ಹಿರಿಯರನ್ನ, ಎಲ್ಲ ಯುವಕರನ್ನ ಮತ್ತೊಮ್ಮೆ ಈ ವೇದಿಕೆಗೆ ಸ್ವಾಗತ ಬಯಸುತ್ತಾ, ಈ ವಿಶೇಷವಾಗಿ ಈ ಪೂರ್ವಭಾವಿ ಸಭೆಯನ್ನ ಪೂರ್ವಭಾವಿ ಸಭೆಯನ್ನ ನಾಳೆ ಮಂಗಳವಾರ ನಮ್ಮ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಖಿಲಣ್ಣ ಕತ್ತಿಯವರು ಹಾಗೂ ಸನ್ಮಾನ್ಯ AB ಪಾಟೀಲ್ ಸಾ- ಸಾಹೇಬರ ಸುಪುತ್ರರಾದ ವಿನಯಣ್ಣ ಪಾಟೀಲ್ರವರು ಈ ಒಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಹುಕ್ಕೇರಿ ನಗರಕ್ಕೆ ವಿವಿಧ ಎಲ್ಲ ಇಪ್ಪತ್ತ ನಾಲ್ಕು ಇಪ್ಪತ್ತ್ಮೂರು ವಾರ್ಡ್ಗಳಿಗೆ ಆ, ಆ, ಒಂದು ಭೇಟಿ ನೀಡುವವರಿದ್ದು, ನಾವು ಬರುವ ದಿನಮಾನಗಳಲ್ಲಿ ಹುಕ್ಕೇರಿ ತಾಲೂಕಿನ AB ಪಾಟೀಲ್ ಸಾಹೇಬರು ಮತ್ತು ಕತ್ತಿ ಗ್ರೂಪಿಗೆ ಸಂಪೂರ್ಣ ಬೆಂಬಲವನ್ನು ಸೂಚಿಸುವ ಪ್ರಯುಕ್ತವಾಗಿ ಆ, ನಾವು ಈ ಒಂದು ಅವರಿಗೆ ವಿಶೇಷವಾದ ಒಂದು ಇಬ್ಬರು ನಾಯಕರಿಗೆ ಆ, ಎಲ್ಲೆಲ್ಲಿ ಯಾವ ಯಾವ ಸ್ಥಳದಲ್ಲಿ ಕೋರ್ಟ್ ಸರ್ಕಲ್ದಿಂದ ಹಿಡಿದು ಅಡಿವಪ್ಪ ಮಠದವರೆಗೆ, ಜಾಪುರದಿಂದ ಹಿಡಿದು ನಮ್ಮ ಗಜ್ಬರ್ಬಡಿ ಗಜ್ಬರ್ಬಡಿಯವರೆಗೆ ಈ ನಾಲ್ಕು ದಿಕ್ಕಿಗೆ ಆ, ಸುಮಾರು ಒಂದು ಎಂಟರಿಂದ ಹತ್ತು ಸ್ಥಳ ಅವ್ರಿಗೆ ಗುರುತು ಮಾಡಿ, ಇವ್- ಯಾವ ನೀವು ಯಾವ್ಯಾವ ಯಾವ್ಯಾವ ಓಣ್ಯಾಗ ಬರಾಕ್ ಹೇಳ್ತೀರಿ, ಆ ಹೇಳಿದ ಬಳಿಕ ನಾವು ಇಲ್ಲಿ ಬರ್ಕೋತೇವು. ಬರೆದ ನಂತರ ಏನ್ ಮಾಡ್ತೇವ್ರಿ, ಅದು ನಿಮಗೆ ಒಂದು ಟೈಮ್ ಸೆಟ್ ಕೊಡ್ತೇವೆ. ಆ ಟೈಮ್ಕ ನಾವ್ ಏನ ಆ ಏರಿಯಾದಾಗ ಹೆಚ್ಚಿನ ಹೆಚ್ಚು ಆ, ಸಾಹೇಬ್ರ ಅಭಿಮಾನಕ್ಕೆ AB ಪಾಟೀಲ್ ಸಾಹೇಬ್ರ ಮತ್ತ ಕತ್ತಿಯವರ ನಾವೇನದು ಹುಕ್ಕೇರಿ ಪೂರ್ವ ಎಲೆಕ್ಟ್ರಿಕ್ ಸೊಸೈಟಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಅವ್ರಿಗೆ ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸುವ ಸಲುವಾಗಿ ಆಯಾಯ ಸ್ಥಳಗಳಲ್ಲಿ ನಾವು ಕೊಡೋಣ ಅಂತ ಹೇಳಿ ತಾವುಗಳು ಆ, ದ- ತಮ್ಮ ತಮ್ಮ ಕ್ಷೇತ್ರ ಏರಿಯಾದ ಸ್ಥಳ ಒಂದು ಹೇಳಿದ್ರೆ ಅಂದ್ರೆ ಒಳ್ಳೇದಾಗ್ತದೆ ಅಂತ ನಾವು ಈ ಮೂಲಕ ಹೇಳಿ, ಮುಂದೆ ಯಾರ್ಯಾರು ಮಾತಾಡ್ತಾರೆ ಒಂದ್ ಸ್ವಲ್ಪ ಜಾಗ ಹೇಳಿ.
ಆ ಅಲ್ಲಾನ ಸಾಕ್ಷಿಯಾಗಿ ತಾವುಗಳು ಈ ಒಂದು ಪ್ರಮಾಣವನ್ನ ಮಾಡಬೇಕು ತಮ್ಮಲ್ಲಿ ವಿನಂತಿ. ಮುಂಬರುವ ಎಲೆಕ್ಷನ್ದಲ್ಲಿ ಕತ್ತಿ ಕುಟುಂಬ ಹಾಗೂ AB ಕುಟುಂಬ ಪೆನಲ್ಗೆ ಅಭೂತಪೂರ್ವ ಮತ್ತು ಐತಿಹಾಸಿಕ ಆಗುವ ಹಾಗೆ ನಾವು ಪ್ರಚಂಡ ಬಹುಮತ ಆರಿಸಿಕೊಳ್ಳುವಂತ ತಮ್ಮೆಲ್ಲರ ಆತ್ಮಾಭಿಮಾನಿಗಳಿಂದ ಆ, ತಾವು ಪ್ರಮಾಣವನ್ನ ನಾವು ಓದ್ತೇವೆ. ಆ ಪ್ರಮಾಣವನ್ನ ತಾವು ಆಲಿಸಿ ಪ್ರಮಾಣ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಹುಕ್ಕೇರಿ ಗ್ರಾಮಸ್ಥರಾದ ನಾವು ಬರುವ ಗ್ರಾಮೀಣ ವಿದ್ಯುತ್ ಶಕ್ತಿ ಚುನಾವಣೆಯಲ್ಲಿ ಇಲ್ಲಿ ಸೇರಿರುವ ಎಲ್ಲ ಹುಕ್ಕೇರಿ ಗ್ರಾಮದ ಹಿರಿಯರು ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಹುಕ್ಕೇರಿ ಗ್ರಾಮ ದೇವಿಯ ಮೇಲೆ ಪ್ರಮಾಣ ಮಾಡಿ ನಾವು ಶ್ರೀ ರಮೇಶಣ್ಣ ಕತ್ತಿ ಅವರ ಕುಟುಂಬ ಹಾಗೂ ಶ್ರೀ AB ಪಾಟೀಲ್ ಅವರ ಕುಟುಂಬ
ನಾವು ಅವರು ಕುಟುಂಬ
ಪೆನಲ್ಗೆ ಯಾವತ್ತೂ ಬೆಂಬಲ ಸೂಚಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ.
ಮತ್ತು ಅವರನ್ನ ಆರಿಸ್ತಿರ್ತೀವಿ ಅಂತ ಪ್ರಮಾಣ ಮಾಡುತ್ತೇವೆ.
ಜೈ ಹಿಂದ್.
ಇದು ಸತ್ಯ.
ಇದು ಸತ್ಯ, ಇದು ಸತ್ಯ, ಇದು ಸತ್ಯ.